ಈಗಂತೂ ಎಲ್ಲ ಮಕ್ಕಳಲ್ಲೂ ಇರೋ ಕಾಮನ್ ಪ್ರಾಬ್ಲಮ್ ಅಂದರೆ ಓದಿದ್ದೆಲ್ಲ ಮರ್ತು ಹೋಗೋದು ಮತ್ತು ಆಸಕ್ತಿ ಇಲ್ಲದೆ ಇರೋದು. ಪೇರೆಂಟ್ಸ್ ಆದವರು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಮಕ್ಕಳಲ್ಲಿ ಮೆಮೊರಿ ಪವರ್ ಮತ್ತು ಕಾನ್ಸಂಟ್ರೇಷನ್ನ ಇಂಪ್ರೂವ್ ಮಾಡಬಹುದು. ಈಗಿನ ಮಕ್ಕಳಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬ ಕಡಿಮೆ. ಫಿಸಿಕಲ್ ಎಕ್ಸಸೈಸಸ್ ಮಾಡಬೇಕು ಅಂದರೆ ಯೋಗ ಮಾಡಬೇಕು ಅಂತೇನಿಲ್ಲ, ಔಟ್ಡೋರ್ ಅಥವಾ ಇಂಡೋರ್ ಗೇಮ್ಸ್ ಆಡ್ಬೋದು ಅಥವಾ ಅವರಿಗೆ ಇಷ್ಟ ಆಗೋ ಸಾಂಗಿಗೆ ಡ್ಯಾನ್ಸ್ ಕೂಡ ಮಾಡಬಹುದು. ಅದು ಕೂಡ ಒಂದು ಎಕ್ಸಸೈಸ್ ಆಗುತ್ತೆ. ಮಕ್ಕಳಿಗೆ ಜಂಕ್ ಫುಡ್ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಹೆಚ್ಚು ಜಂಕ್ ಫುಡ್ ತಿನ್ನೋದ್ರಿಂದ ಅದರ ಪರಿಣಾಮ ನೇರವಾಗಿ ಮಿದುಳಿನ ಮೇಲೆ ಬೀರುತ್ತೆ. ಆದಷ್ಟು ಬ್ಯಾಲೆನ್ಸ್ಡ್ ಫುಡ್ ಬಗ್ಗೆ ಗಮನ ಹರಿಸಬೇಕು. ಮಕ್ಕಳ ಆಹಾರದಲ್ಲಿ protein, vitamins, omega 3 fatty acid ಹೆಚ್ಚಾಗಿ ಇರೋ ಹಾಗೆ ಫುಡ್ಡನ್ನು ಬ್ಯಾಲೆನ್ಸ್ ಮಾಡಬೇಕು. ಮಕ್ಕಳಿಗೆ ಇಂಡೋರ್ ಗೇಮ್ಸ್, ಪಝಲ್ಸ್, ಕ್ವಿಜ್ ಇಂಥ ಹಲವಾರು ಆ್ಯಕ್ಟಿವಿಟೀಸ್ನ ಮಾಡಿಸೋದ್ರಿಂದ ಬ್ರೈನ್ ಹೆಚ್ಚು ಚುರುಕಾಗುತ್ತೆ. ಇದು ಕೂಡ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೋ ಒಂದು ಟೆಕ್ನಿಕ್. ಇದರಲ್ಲಿ muscle relaxation, making mindful observation, mindful eating, nature walk, meditation ಇವೆಲ್ಲವೂ ಕೂಡ ಇರುತ್ತೆ. ಡೈಲಿ ಇದರಲ್ಲಿ ಯಾವುದಾದ್ರೂ ಎರಡನ್ನ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದು. ಮಕ್ಕಳು ಹೆಚ್ಚಾಗಿ ನಿದ್ರೆ ಮಾಡಿದಷ್ಟು ಬ್ರೈನ್ ಚುರುಕಾಗಿರುತ್ತೆ. 10ರಿಂದ 12 ಗಂಟೆಯ ನಿದ್ರೆ ಅವರಿಗೆ ತುಂಬ ಅಗತ್ಯ ಇರುತ್ತೆ. ನಿದ್ರೆ ಕಡಿಮೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಪ್ರಯೋಗಗಳು, ಪ್ರವಾಸಗಳು ಮತ್ತು ಮ್ಯಾಗ್ಝಿನ್ಸ್ ಓದಿಸೋದು, ಚಟುವಟಿಕೆಗಳನ್ನು ಮನೆಯಲ್ಲೇ ಮಾಡಿಸೋದು, ದೊಡ್ಡ ದೊಡ್ಡ ಕಾನ್ಸೆಪ್ಟ್ಗಳನ್ನು ಪಾರ್ಟ್ಸ್ಗಳಾಗಿ ಡಿವೈಡ್ ಮಾಡಿಕೊಂಡು ಕಲಿಸೋದ್ರಿಂದ ಓದಿದ್ದು ನೆನಪಲ್ಲಿ ಉಳಿಯುತ್ತೆ. ಈ ಎಲ್ಲ ಟೆಕ್ನಿಕ್ನ ಇಂಪ್ಲಿಮೆಂಟ್ ಮಾಡೋದ್ರಿಂದ ಮೆಮೊರಿ ಪವರ್ನ ಹೆಚ್ಚಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.